Hello hi friends, K P crazy ವರ್ಲ್ಡ್ಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ರೆಡಿಮೇಡ್ ಡ್ರೆಸ್ಸನ್ನು, ಅಂದರೆ ಸೂಟು ಇರುತ್ತಲ್ಲ ಕಾಟನ್ನು, ಅದನ್ನು ನಾನು ತೋರಿಸ್ತಾ ಇದ್ದೀನಿ. ನಾವೀಗ ಹಾಕ್ಕೊಂಡಿದ್ದೀನಲ್ಲ, ಇದೇ ರೀತಿ ಬೇರೆ ಬೇರೆ ಕಲರ್ಸ್ ಎಲ್ಲ ಇದೆ. ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಸ್ಮೂತ್ ಇದೆ ಏಕ್ದಮ್ಮು. ಸ್ಟ್ರೇಟ್ ಪ್ಯಾಂಟ್ ಇದಾವೆ. ಇದು ದುಪ್ಪಟ್ಟಾನು ದೊಡ್ಡದಿದೆ, ವೇಲು ಅದು ನೋಡಿ ಎಷ್ಟು ದೊಡ್ಡದಿದೆ ಎಲ್ಲ. ಸ್ಲೀವ್ ಈ ರೀತಿ ಇರುತ್ತೆ ಪ್ಯಾಟರ್ನ್ಸು. ಇದರಲ್ಲೇ ಡಿಸೈನ್ಸ್ ಬೇರೆ ಬೇರೆ ಇದೆ. ಬನ್ನಿ, ಯಾವ ರೀತಿ ಇದೆ, ಕಲರ್ಸ್ ಎಲ್ಲ ಇದಾವೆ, ಬೇರೆ ಬೇರೆ ಕಲರ್ಸು ನೋಡೋಣ ಬನ್ನಿ.
ಹಾಂ, ಅದು ಇದು
ಇದು ಯೆಲ್ಲೋ ಕಲರು, ಯೆಲ್ಲೋ ಕಲರ್ ಬರುತ್ತೆ ದುಪ್ಪಟ್ಟ, ಪ್ಯಾಂಟು, ವೇಲು ಈ ರೀತಿ. ಇದು ಕಪ್ಪು ಹಸುರು, ಕಪ್ಪು ಈ ಕಡೆ ನಮಗೆ ಕಪ್ಪು ಕಲರ್ ಅಂತ ಬ್ಲ್ಯಾಕು ಅನಿಸುತ್ತೆ, ಕಪ್ಪು ಹಸುರು ಇದೆ.
ಎಲ್ಲ ಇರ್ತದೆ ಮಾಲ
ದುಪ್ಪಟ್ಟ, ವೇಲು ಡಿಸೈನ್ ತುಂಬ ಚೆನ್ನಾಗಿದೆ.
ವಸ್ತು ಇರ್ತಾರ.
ಬಟ್ಟೆ ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಕೈಯಲ್ಲಿ ಇವಾಗ ಪೋಸ್ಟರಲ್ಲಿ ನಾವು ಯಾವ ರೀತಿ ನೋಡ್ತೀವಲ್ಲ, ಇದೇ ರೀತಿಯೇ ಇದಾವೆ ಎಲ್ಲ ಬಟ್ಟೆ.
ಎಲ್ಲ ಇರ್ತಾರ.
ತುಂಬ ಚೆನ್ನಾಗಿದಾವು, ಬಟ್ಟೆ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ನೋಡಿ, ಪ್ಯಾಂಟಲ್ಲಿ ಸ್ಟ್ರೇಟ್ ಲೈನ್ ಇದೆ, ದುಪಟ್ಟ ಮತ್ತು ಟಾಪಲ್ಲಿ ಈ ರೀತಿ ವರ್ಕ್ ಇದೆ. ಕಪ್ಪು ಹಸಿರು ಇದು, ಬ್ಲ್ಯಾಕ್ ಟೈಪನ್ನು ಕಾಣುತ್ತೆ. ಪ್ಯಾಂಟು, ವೇಲು, ದುಪ್ಪಟ್ಟ ಮೂರಿದೆ. ನೆಕ್ಸ್ಟು ಯಾವುದಂತ ನೋಡೋಣ ಬನ್ನಿ. Next colour
ಎಷ್ಟು ಹೊರಗಡೆ.
chocolate cream colour ಇದೆ, ಫ್ಲವರ್ಸ್ ಎಲ್ಲ ಇದರಲ್ಲಿ.
ಕಲರ್ನು ಬರ್ತದ.
ಇದು ಬ್ಲ್ಯಾಕ್ ಕಲರ್ ಇದೆ, ಇದು ಫ್ಲವರ್ಸ್ ಇದೆ ಇದರಲ್ಲಿ.
ಈ ರೀತಿ ಫ್ಲವರ್ಸ್ ಬಂದಿದೆ. ಇನ್ನು ನೀವು ಇದು dress Materials ಈ ರೀತಿ ಇದೆ ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲೂ ತುಂಬ ವೆರೈಟಿ ಇದೆ. ಈ ರೀತಿ ಇದು ಮೆಟೀರಿಯಲ್ಲು ನೀವು ಸ್ಟಿಚ್ ಮಾಡಿಸ್ಕೋಬೋದು. ಪ್ಯಾಂಟು, ದುಪ್ಪಟ್ಟ, ವೇಲು ಈ ರೀತಿ ಇದೆ. ಬಟ್ಟೆ ಮಾತ್ರ ಕ್ವಾಲಿಟಿ ಚೆನ್ನಾಗಿದೆ, ಕಾಟನ್ನು, ಪ್ಯೂರ್ ಕಾಟನ್ನು. ಇದೊಂಥರ ಇದೆ ನೋಡಿ ಪ್ಯಾಟರ್ನು. ಮೆಟ್ರಿಯಲ್ ಇವೆಲ್ಲ ಮೆಟ್ರಿಯಲ್ಲು. ನಾ ಫಸ್ಟಿಗೆ ತೋರಿಸಿರೋದು ಅದು ರೆಡಿಮೇಡ್ ಡ್ರೆಸ್ಸಸ್ಸು, ಇದು ಮೆಟ್ರಿಯಲ್ಲು. ಡಿಸೈನ್ಸ್ ಚೆನ್ನಾಗಿದೆ, ಒಂದಕ್ಕೊಂದು ಯೂನಿಕ್ ಅನ್ನಿಸ್ತು ನನಗೆ. ಅಂದರೆ ಪ್ಯಾಂಟು, ವೇಲು, ದುಪ್ಪಟ್ಟ ಕಾಂಬಿನೇಷನ್ ಚೆನ್ನಾಗಿದ್ದಾವೆ ಎಲ್ಲದೂ ಕೂಡ. ಮೆಟ್ರಿಯಲ್ ಆಯಿತು ಮತ್ತು ರೆಡಿಮೇಡ್ ಡ್ರೆಸ್ಸಲ್ಲಿ ಕಾಟನ್ನು ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸ್ ಎಲ್ಲ ನೋಡಿ. ಇವೆಲ್ಲ dress Materials. ಇದೊಂಥರ ಪ್ಯಾಟರ್ನ್ ನೋಡಿ, ಬ್ಲೂ ಕಲರು ಚೆನ್ನಾಗಿದೆ. ಇವೆಲ್ಲ ಕಾಟನ್ನು. ಇದೊಂಥರ ಇದಾಯಿತು. ಇದು ಇನ್ನು ಬಾಂದಿನಿ, ಬಾಂದಿನಿ ಒಳಗೂ ನೋಡಿ ಎಷ್ಟು ಚೆನ್ನಾಗಿದೆ ಬಾಂದಿನಿ. ಇಲ್ಲಿ ಫೇಮಸ್ ಅಲ್ಲ ಗುಜರಾತಲ್ಲಿ ಬಾಂದಿನಿ. ಇದು ಬಾಂದಿನಿ ಡ್ರೆಸ್ಸಲ್ಲಿ ಇದು ದುಪ್ಪಟ್ಟ ಪೂರ ವರ್ಕ್ ಬರುತ್ತೆ ಈ ರೀತಿ, ಅಂದರೆ ಡಿಸೈನ್ ಇದೆ, ಬಾರ್ಡರ್ಸ್ ಎಲ್ಲ ಇದೆ, ಗೋಲ್ಡನ್ ಬಾರ್ಡರ್ ಇದೆ ದುಪ್ಪಟ್ಟ. ಇದು ಟಾಪು, ಬಾಂದಿನಿ ಡ್ರೆಸ್ ಅಂತ ಹೇಳ್ತಾರೆ. ಪ್ಯಾಂಟು ಪ್ಯಾಂಟು ಈ ರೀತಿ ಫ್ಲವರ್ಸ್ ಬರುತ್ತೆ, ಅಲ್ಲೊಂದು ಇಲ್ಲೊಂದು ಪ್ಲೇನ್ ಇದೆ, ಫ್ಲವರ್ಸ್ ಬರುತ್ತೆ. ಇದರಲ್ಲಿ ಕಲರ್ಸ್ ಇದೆ, ಎಷ್ಟು ಎರಡು ಮೂರು ಕಲರ್ಸ್ ಇದೆ, ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತ. ಈ ರೀತಿ ಕಲರ್ಸ್ ಇದೆ, ಸೇಮ್ ಡಿಸೈನ್ ಬರುತ್ತೆ. ಇದೊಂದು ಯೆಲ್ಲೋ ಕಲರು, ಬ್ಲ್ಯಾಕು. ಇವೆಲ್ಲ ಬಾಂಧನಿಯಲ್ಲಿ ತೋರಿಸಿರೋದು ನಾನು. ಇದಾದಮೇಲೆ ಇದು ರೆಡಿಮೇಡ್ ಡ್ರೆಸ್. ಇದೊಂದು ಮೊನ್ನೆ ಒಂದು ಡಿ ವಿಡಿಯೋ ಹಾಕಿದ್ನಲ್ಲ, ಆ ರೀತಿ ಸ ಫಂಕ್ಷನ್ಗೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ಗ್ರ್ಯಾಂಡ್ ಇದೆ ಇದು ಡ್ರೆಸ್ಸು. ಇದೊಂದೇ ಪೀಸ್ ಇತ್ತು, ಅದಕ್ಕೋಸ್ಕರ ಲಾಸ್ಟ್ ತೋರಿಸ್ತಾ ಇರೋದು. ಯೆಲ್ಲೋ ಕಲರು ತುಂಬ ಚೆನ್ನಾಗಿದೆ ಡ್ರೆಸ್, ದುಪ್ಪಟ್ಟಾನು ಗ್ರ್ಯಾಂಡ್ ಇದೆ, ಸ್ಮೂತ್ ಇದೆ ಬಟ್ಟೆ. ಇದು ಬಾಟಮ್ ಪ್ಯಾಂಟು ನಿಮಗೆ ಯಾರಿಗೆಲ್ಲ ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಇಲ್ಲ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮಗೆ ಕೊರಿಯರ್ ಥ್ರೂ ಇಂದ ನಾನು ಕಳಿಸ್ಕೊಡ್ತೀನಿ. Thank you for watching. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಎಲ್ಲ ಬರುತ್ತೆ. Thank you.